ವಿಡಿಯೋದ್ ನೋಡ್ತಿದ್ನ ಹಂಗೆ.
Welcome back to my another video. ಇವತ್ತು ನಾನು ನಿಮ್ಮನ್ನ ಕರ್ಕೊ ಹೋಗ್ತಾ ಇದ್ದೀನಿ ಒಂದು ಆನೆ ಹಿಡಿಯುವ ಕಾರ್ಯಾಚರಣೆಗೆ. ನಮ್ಮ ಸಕಲೇಶಪುರ ಹಾಗೂ ಬೇಲೂರು ತಾಲೂಕಿನ ಸುತ್ತಮುತ್ತ ಸುಮಾರು ಕಾಡಾನೆಗಳಿದ್ದಾವೆ. ಇದರಿಂದ ಸಾರ್ವಜನಿಕರಿಗೆ ಆಗಲಿ ಸ್ಥಳೀಯರಿಗೆ ಆಗಲಿ ತುಂಬ ಸಮಸ್ಯೆ ಆಗ್ತಿರೋದ್ರಿಂದ ಕೆಲವು ಪುಂಡಾಟ ನಡೆಸೋ ಪುಂಡಾನೆಗಳನ್ನ ಈ ಅರಣ್ಯ ಇಲಾಖೆಯವರು ಹಿಡಿತಾರೆ. ಸೊ ಇವತ್ತು ಅಂಥದ್ದೇ ಒಂದು ಮಾಕನ ಆನೆನ ಹಿಡಿಯೋ ಕಾರ್ಯಾಚರಣೆ Hebbnahalli ಅನ್ನೋ ಊರಲ್ಲಿ ಇತ್ತು. ನಾನು ಆ ಜಾಗ ರೀಚ್ ಆಗೋಷ್ಟರಲ್ಲೇ ಆಲ್ರೆಡಿ ಆನೆಗೆ ಡಾಟ್ ಮಾಡಿ ಅದಕ್ಕೆ ಹಗ್ಗ ಎಲ್ಲ ಕಟ್ಟಾಗಿತ್ತು. ಆನೆ ಹಿಡಿಯೋ ಕಾರ್ಯಾಚರಣೆ ನೋಡೋಕ್ಕೆ ಸುಮಾರು ಜನ ಬಂದು ಸೇರಿದರು. ಸುತ್ತಮುತ್ತಲಿರೋ ತೋಟವಂತೂ ಆನೆಗಳಿಗಿಂತ ಜನಗಳಿಂದನೇ ಪುಡಿಯಾಗೋಗಿತ್ತು. ಕಾಡಾನೆ ಕಾರ್ಯಾಚರಣೆ ಅಂದರೆ ತುಂಬ ಸೇಫ್ಟಿ ಬೇಕಾಗುತ್ತೆ. ಹಂಗಾಗಿ ಅದನ್ನ ಹಿಡಿಯೋಕ್ಕೆ ನೋಡೋಕ್ಕೆ ಜನ ತುಂಬಾ ಬಂದಿರ್ತಾರೆ. ಸೊ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂತೇಳಿ ಪೊಲೀಸವರು ಮತ್ತು ಫಾರೆಸ್ಟ್ ಆಫೀಸರ್ಸ್ಗಳು ಸಾರ್ವಜನಿಕರನ್ನ ಸ್ವಲ್ಪ ದೂರದಲ್ಲೇ ಇರೋಕ್ಕೆ ವ್ಯವಸ್ಥೆ ಮಾಡಿದರು. ಹಾಗಾಗಿ ಜನಗಳೆಲ್ಲ ಸುತ್ತಮುತ್ತ ಇರೋ ತೋಟದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು ಕಾಡಾನೆಗೋಸ್ಕರ ಕಾಯ್ತಾ ಇದ್ರು. ಈ ಆನೆನ ಅರಣ್ಯಾಧಿಕಾರಿಗಳು ಸುಮ್ಮನೆ ಹಿಡಿಯಲ್ಲ. ಇದರಿಂದ ಏನಾದ್ರು ಸಮಸ್ಯೆ ಆದರೆ ಮಾತ್ರ ಆ ಆನೆನ ಹಿಡಿಯೋಕ್ಕೆ ಟ್ರೈ ಮಾಡ್ತಾರೆ. ಯಾಕೆ ಅಂದರೆ ಈ ಆನೆ ಬಂದ್ಬಿಟ್ಟು ತುಂಬಾ ಪುಂಡಾನೆ ಆಗಿರುತ್ತೆ. ಸಿಕ್ಕ ಸಿಕ್ಕ ಜಾನುವಾರುಗಳು ಅಂದರೆ ಹಸುಗಳನ್ನ, ಸಾಕು ಪ್ರಾಣಿಗಳನ್ನೆಲ್ಲ ಸುಮ್ಮನೆ ಬೆರೆಸೋದು, ಜನರನ್ನೆಲ್ಲ ನೋಡ್ತಿದ್ದಂಗೆ ಸುಮ್ಮನೆ ಬೆರೆಸೋದು, ಆ ಥರ ಕೊಟ್ಟಿಗೆಗೆಲ್ಲ ನುಗ್ಗಿ ಎಲ್ಲ ದಾಂಧಲೆಲ್ಲ ಮಾಡ್ತಿತ್ತಂತೆ. ಅದಕ್ಕೋಸ್ಕರ ಈ ಆನೆ ಹಿಡಿಲೇಬೇಕು ಅಂತೇಳಿ ಅರಣ್ಯ ಅಧಿಕಾರಿಗಳು ಇದಕ್ಕೊಂದು ಮುಹೂರ್ತ ಫಿಕ್ಸ್ ಮಾಡಿ ಇದಕ್ಕೊಂದು ಅರವಳಿಕೆ ಮದ್ದು ಹಾಕಿ ಇವತ್ತು ಆಲ್ರೆಡಿ ಈಗ ಹಿಡ್ದಿದ್ದಾರೆ. ನೋಡೋಕ್ಕೆ ಮಾತ್ರ ಇದು ತುಂಬಾ ಚಿಕ್ಕ ಆನೆ ಥರ ಕಾಣ್ತಾ ಇದೆ. ಸೊ ಇನ್ನೂ ಸ್ವಲ್ಪ ಹತ್ರ ಹೋಗಿ ನಿಮಗೆ ತೋರಿಸ್ತೀನಿ. ಕಾಡಾನೆ ಹತ್ರ ಬಂದಿದ್ದೆ ಅದನ್ನ ನೋಡಬೇಕು ಅಂತೇಳಿ ಜನಗಳು ಸಿಕ್ಕ ಸಿಕ್ಕ ಮರ ಎಲ್ಲ ಹತ್ಬಿಟ್ಟು ಆ ಆನೆ ನೋಡಬೇಕು ಅಂತ ನೋಡ್ತಾಯಿದ್ರು. ಯಾಕಂದರೆ ಆನೆ ತುಂಬ ಕುಳ್ಳಗಿತ್ತಲ್ಲ, ಹಾಗಾಗಿ. ಕಾಡಾನೆನ ಈಗ ದಾರಿ ಹತ್ರ ಹಿಡ್ಕೊ ಬಂದಿದ್ದಾರೆ. ಸೊ ಇವರು ಅರಣ್ಯಾಧಿಕಾರಿಗಳು ಒಂದು ಸತಿ ಡಾಟ್ ಮಾಡಿದ್ಮೇಲೆ ಅದು ಆವಾಗಲೇ ಬೀಳಲ್ಲ, ಸ್ವಲ್ಪ ದೂರ ಹೋಗಿ ಎಲ್ಲೋ ಬಿದ್ದಿರುತ್ತೆ. ಅಲ್ಲಿ ಇವರ ಕಾರ್ಯಾಚರಣೆ ಮಾಡಿ ಅದಕ್ಕೆಲ್ಲ ಹಗ್ಗ ಕಟ್ಟಿ ಅದನ್ನ ಸಾಕಾನೆಗಳ ಮುಖಾಂತರ ಈ ಕಡೆ ಎಳ್ಕೊಬರೋಕ್ಕೆ ಟ್ರೈ ಮಾಡಿ ಆಮೇಲೆ ಲಾರಿಗೆ ಲೋಡ್ ಮಾಡ್ತಾರೆ. ಸೊ ಈಗ ಆಲ್ರೆಡಿ ಈಗ ಎಳ್ಕೊ ಬಂದಾಗಿದೆ ಹಗ್ಗ ಕಟ್ಟಿ. ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಹತ್ರಕ್ಕೆ ಅಷ್ಟು ಈಸಿಯಾಗಿ ಯಾರನ್ನೂ ಬಿಡಲ್ಲ. ಸೊ ನಾನು ಕೆಲವು ಫ್ರೆಂಡ್ಸ್ ಸಹಾಯದಿಂದ ಹತ್ರಕ್ಕೆ ಹೋದೆ. ಯಾಕಂದರೆ ಅಲ್ಲಿ ತುಂಬಾ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಫಾರೆಸ್ಟ್ ಆಫೀಸರ್ಸ್ಗಳು ಹಾಗೂ ಪೊಲೀಸವರು ಹತ್ರ ಹೋಗೋಕ್ಕೆ ಸಾರ್ವಜನಿಕರಿಗೆ ಬಿಡೋದಿಲ್ಲ.
ನೀವು ಈಗ ಬಂದಿದ್ದೀರಾ? ನಾನು ಅಲ್ಲೇ ಇದ್ದೆ, ಎಲ್ಲಿ ಹಿಡ್ಕೊಳಕ್ಕೆ ಸುಮ್ಮನೆ ಏನಕ್ಕೆ ರಿಸ್ಕು ಅಂತ ಅಷ್ಟೇ.
ಯಾರನ್ನು ಓಡಾಡೋದು ಗಿಡಾಡೋದು ಏನು ಮಾಡೋದು.
ಈ ಮಾಕ್ನ ಪುಂಡಾನೆನ ಹಿಡಿಯೋಕ್ಕೆ ಸಾಕಾನೆ ಶಿಬಿರದಿಂದ ಹೆಚ್ಚು ಕಮ್ಮಿ ಒಂದು 7 ಆನೆಗಳು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿರ್ತವೆ.
ಇದು ಭೀಮಾ, ಇದು ಮಹೇಂದ್ರ, ಇದು ಏಕಲವ್ಯ.
ಮಹೇಂದ್ರ, ಭೀಮಾ, ಏಕಲವ್ಯ.
ಏಕಲವ್ಯ.
ಏಕಲವ್ಯ ಸರ್. ಇದು ಫಸ್ಟ್ ಒನ್ ಭೀಮಾ, ಮಹೇಂದ್ರ.
ಲಾಸ್ಟ್ ಮಹೇಂದ್ರ. ಇಲ್ಲಿ ಇದೆಯಲ್ಲ ಸರ್?
ಅದು ಹರ್ಷ.
ಹರ್ಷ ಮತ್ತು ಧನಂಜಯ.
ಧನಂಜಯ.
ಮೈನ್ ಇವು ಮೂರು ಹಿಡಿಯೋದು.
ಇಲ್ಲಿ ಮೂರು ಇದಾವೆ. ಪ್ರಶಾಂತ ಆ ಕಡೆ ಇದಾವೆ. ಇದು ದುಬಾರೆ, ಎರಡು ದುಬಾರೆ, ಪ್ರಶಾಂತನು ದುಬಾರೆ, ಧನಂಜಯನು ದುಬಾರೆ.
ದುಬಾರೆ. ಭೀಮಾ, ಹಾಂ, ಪಕ್ಕದಲ್ಲಿರೋದು ಮಹೇಂದ್ರ.
ಮಹೇಂದ್ರ, ಮಹೇಂದ್ರ,
ಇದು ಏನಂದ್ರು ಏಕಲವ್ಯ.
ಏಕಲವ್ಯ, ಏಕಲವ್ಯ.
ಇದು ಹರ್ಷ, ಅದು ಧನಂಜಯ. ಇನ್ನು ಟೋಟಲ್ ಒಟ್ಟಿಗೆ 7 ಆನೆಗಳಲ್ವಾ?
ಏಳಾನೆ ಏಳಾನೆ ಏಳಾನೆ.
ಅಣ್ಣ ಅಣ್ಣ ಅಣ್ಣ, ನಮ್ಮನ್ನು ಸೇರಿಸ್ಬಿಳ್ಕೋಬೇಡಿ ನೀವು, ನಾವೇ ಕಷ್ಟದಲ್ಲಿ ನಿಂತಿದ್ದೀವಿ.
ಪಟ ನೋಡ್ತಾರೆ. ನಿಮ್ಗೇನು ವಿಡಿಯೋದ್ ನೋಡ್ತಿದ್ದ ಹಂಗೆ. ಹಾಂ, ಒಂದು ಕೇಳೋರು ಒಂದು ವಿಡಿಯೋ ಬೈಟ್ ಕೊಡ್ಬೋದು. ಹಾಂ, ಕೇಳೋರು ಒಂದು ವಿಡಿಯೋ ಬೈಟ್ ಇಸ್ಕೊ ಹೋಗ್ಬೋದಿತ್ತು ಅಂತ. ಹಾಂ, ಗಂಡನ ಬಟ್ ಈಗ ಅದು ಕಟ್ಟೋದವರು
ಹಿಂದೆ ಕಾಲು ಕಟ್ತಾರೆ,
ಕಾಲು ಕಟ್ಬಿಡ್ತಾರೆ.
ಮುಂದೆ ಇಲ್ಲಿ ಕಟ್ತಾರೆ, ಮುಂದೆನೂ ಕಟ್ತಾರೆ.
ಹೇಳೋದೇ ಮರ್ತಾಯ್ತು ಅಣ್ಣ, ಯಾವಾಗಲೂ ಆನೆ ಹಿಡ್ದಿದ್ದಾನೆ ಮುಖ ಈ ಕಡೆ ಮಾಡ್ತಾರಲ್ಲ ಯಾಕೆ?
ಆ ಕಡೆಗೆ ಆಗಲ್ಲ ಅದು, ಅಂದರೆ ಇಳಿಸ್ಬೇಕಲ್ಲ, ಇಳಿಸ್ಬೇಕಾರೆ ಹಿಂಗೆ ಇಳಿಸ್ಬೇಕು ತಾನೆ ಅದು, ಹಿಂದೆ ರಿವರ್ಸ್ ಇಳ್ಸೋಕ್ಕಾಗಲ್ವಲ್ಲ.
ಹಾಂ ಹಾಂ. ಯಾಕಣ್ಣ ಬರುತ್ತಲ್ಲ. ಸುನೀಲ.
ಮತ್ತು ಸಾರ್ವಜನಿಕರು ಇಲ್ಲಿನೂ ಮತ್ತು ಪೊಲೀಸ್ ಇಲಾಖೆಯವರು ದೊಡ್ಡ ಮಟ್ಟದಲ್ಲಿ ನಮಗೂ ಸಹಕಾರ ಕೊಟ್ಟಿದ್ದರು. ಸೊ ಅವ್ರಿಗೂ ನಾನು ಕೃತಜ್ಞ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮಾಡ್ತಾರೆ ಮರಿ ಅಲ್ಲ.
ಫೈನಲಿ ಈ ಕಾಡಾನೆನ ಹಿಡಿದು ಲಾರಿಗೆ ಹಾಕಾಯಿತು. ಇದಿನ್ನು ಸಕ್ಕರೆ ಬೈಲು ಇಲ್ಲ ಅಂದರೆ ಯಾವ್ದಾದ್ರು ಒಂದು ಕಾಡಿಗೆ ತೊಗೊಂಡೋಗಿ ಇವ್ರು ಇದನ್ನ ಬಿಡ್ತಾರೆ. ಈ ಆನೆ ವಯಸ್ಸು ಬಂದ್ಬಿಟ್ಟು ಒಂದು 12ರಿಂದ 17 ವರ್ಷ ಆಗಿರ್ಬೋದು. ಇದನ್ನ ಮಾಕ್ನ ಆನೆ ಅಂತ ಏನಕ್ಕೆ ಕರೀತಾರೆ ಅಂದರೆ ಇದಕ್ಕೆ ಕೋರೆ ಇರಲ್ಲ, ಅದ ಕಾರಣದಿಂದ ಇದನ್ನ ಮಾಕ್ನ ಅಂತೇಳಿ ಕರೀತಾರೆ. ಈ ಮಾಕ್ನ ಆನೆಗಳು ತುಂಬ ಅಂದರೆ ತುಂಬಾ ಸ್ಟ್ರಾಂಗ್ ಇರ್ತವೆ ಬೇರೆ ಆನೆಗಳಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ. ಈ ಮಾಕ್ನ ಕಾಡಾನೆ ಹಿಡಿಯೋಕ್ಕೆ mathigodu, dubare, sakrebailu ಸಾಕಾನೆ ಶಿಬಿರಗಳಿಂದ ಆನೆಗಳೆಲ್ಲ ಬಂದಿರ್ತವೆ ಈ ಕಾರ್ಯಾಚರಣೆಗೆ. ಅದರಲ್ಲಿ Mahendra, Bheema, Ekalavya, Dhananjaya, Harsha, Prashantha, Kanjan ಸೇರಿದಂತೆ ಒಟ್ಟು 7 ಸಾಕಾನೆಗಳು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಿರ್ತವೆ. ನಾನು ಅಷ್ಟೇ ಫಾರ್ the first time ಈ ಥರ ಕಾಡಾನೆ ಕಾರ್ಯಾಚರಣೆನ ನೋಡಿದ್ದು. ಸೊ ನನಗಂತೂ ತುಂಬ ಖುಷಿ ಆಯಿತು. ಸೊ ಅದಕ್ಕೆ ಈ ಥರ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? ಈ ಥರದ್ದೇ ಯಾವ್ದಾದ್ರು ನೆಕ್ಸ್ಟ್ ಫ್ಯೂಚರಲ್ಲಿ ಈ ಥರ ಇನ್ನೊಂದು ಸತಿ ಚಾನ್ಸ್ ಸಿಕ್ಕಿದ್ರೆ ಲೈವ್ ಆಗಿ ಅಲ್ಲಿಂದನೇ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.